ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ಮೈಸೂರು ಪಾಕ್ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಮೈಸೂರು ಪಾಕ್ ಹೇಗೆ ಮಾಡೋದಂತ ನೋಡ್ಕೊಬರೋಣ. ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ಮಾಡೋದಕ್ಕೆ ಇದಿಷ್ಟು ಸಾಮಾನಿದ್ರೆ ಸಾಕು. ನಾನು ಸಕ್ಕರೆ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು ಅಷ್ಟೇ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಎರಡು ಅಷ್ಟೇ ಸಮ ಪ್ರಮಾಣದಲ್ಲಿರಬೇಕು. ಮತ್ತು ಅಡುಗೆ ಎಣ್ಣೆ, ಏಲಕ್ಕಿ ಪುಡಿ ಬೇಕು ಅಂದರೆ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಫ್ರೆಂಡ್ಸ್ ಮೈಸೂರು ಪಾಕ್ ಮಾಡೋದಕ್ಕೆ ಮೊದಲಿಗೆ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಯಾವ ಥರ ಬಿಸಿ ಆಗಬೇಕಂದ್ರೆ ನಾವು ಬೋಂಡ ಬಜ್ಜಿ ವಡೆ ಈ ಥರ ಎಲ್ಲ ಕರಿತೀವಲ್ಲ ಅಷ್ಟೇ ಬಿಸಿಯಾಗಿರಬೇಕು. ತುಂಬ ಎಷ್ಟು ಮಳ್ಳೋ ಹಂಗಿರುತ್ತೆ ಎಣ್ಣೆ ಅಷ್ಟೂ ಪರ್ಫೆಕ್ಟಾಗಿ ಬರುತ್ತೆ ಮೈಸೂರು ಪಾಕು. ಸೇಮ್ ನಾವು ಯಾವ ಥರ ಹೊರಗಡೆ ತಗೋತೀವಿ ಮೈಸೂರು ಪಾಕ್ ಅದೇ ಥರ ಬರುತ್ತೆ. ಇಲ್ಲಿ ನಾನು ಎಣ್ಣೆ ಬಿಸಿ ಆಗೋ ಅಷ್ಟರಲ್ಲಿ ಮೈಸೂರು ಪಾಕಕ್ಕೆ ಕಡಲೆ ಹಿಟ್ಟು ಮತ್ತು ಅಡುಗೆ ಎಣ್ಣೆ ಎರಡೂ ಅಷ್ಟೇ ಈ ಥರ ಮಿಕ್ಸ್ ಮಾಡ್ಕೋತೀನಿ ಫಸ್ಟು. ಇವಾಗ ಯಾವ ಥರ ಮಿಕ್ಸ್ ಮಾಡ್ಕೋಬೇಕಂದ್ರೆ ಇದನ್ನು ಗಂಟು ಗಂಟಿರಬಾರ್ದು. ಅಂದರೆ ನಾವು ಎಣ್ಣೆ ಹಾಕಿರ್ತೀವಿ ಅಲ್ವಾ, ಅದು ನೀಟಾಗಿ ಮಿಕ್ಸ್ ಆಗಬೇಕು ಕಡಲೆ ಹಿಟ್ಟು ಜೊತೆ. ಆ ಥರ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋ ಹಂಗೇನಿಲ್ಲ, ಮಾಮೂಲಿ ಎಣ್ಣೆನೇ ಹಾಕ್ಕೊಳ್ಳಿ, ಏನಾಗಲ್ಲ, ಬಿಸಿ ಏನು ಮಾಡೋದು ಬೇಡ. ಇವಾಗ ಕಡಲೆ ಹಿಟ್ಟು ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಅದನ್ನು ಒಂದು ಬೌಲ್ಗೆ ಹಾಕೋತೀನಿ. ಇವಾಗ ನಾನು ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೋತೀನಿ ಮೊದಲಿಗೆ. ಇವಾಗ ಬಾಣಲಿ ಸ್ವಲ್ಪ ಬಿಸಿಯಾದ ನಂತರ ಇವಾಗ ಸಕ್ಕರೆ ಎಷ್ಟು ತಗೊಂಡಿರ್ತೀನಿ ಅಷ್ಟನ್ನು ಸಕ್ಕರೆ ಹಾಕ್ಬಿಟ್ಟು ನೀರು ಅಷ್ಟೇ ಸ್ವಲ್ಪ ಕಮ್ಮಿ ಹಾಕೋಬೇಕು. ಇವಾಗ ನಾವು ಒಂದು ಗ್ಲಾಸ್ ಸಕ್ಕರೆ ತಗೊಂಡಿದ್ದೀವಿ ಅಂತ ಅಂದರೆ ಇವಾಗ ಅದರಲ್ಲಿ ನಾವು ಅರ್ಧ ಗ್ಲಾಸಷ್ಟು ಮಾತ್ರ ನೀರು ಹಾಕೋಬೇಕು. ಸಕ್ಕರೆ ಕರಗೋ ಅಷ್ಟಾದರೆ ಸಾಕು. ಒಂದೆಳೆ ಪಾಕ ಅಂತಾರಲ್ಲ ಆ ಥರ ಬರಬೇಕು ಪಾಕ. ಇವಾಗ ನೋಡಿ ನಾನು ಸಕ್ಕರೆ ತಗೋತಾ ಇದ್ದೀನಿ. ಸಕ್ಕರೆ ತಗೊಂಡು ಇವಾಗ ನಾನು ಎಷ್ಟು ಸಕ್ಕರೆ ತಗೊಂಡಿದ್ದೆ ಅಷ್ಟನ್ನು ನಾನು ಪೂರ್ತಿ ಹಾಕ್ಬಿಡ್ತೀನಿ. ಸಕ್ಕರೆನ ಹಾಕ್ಬಿಟ್ಟು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ನಾವು ಸಕ್ಕರೆ ಕರಗೋ ತನಕನೂ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ಸಕ್ಕರೆ ಕರಗಿದೆ ನೋಡಿ. ಇವಾಗ ಒಂದೆಳೆ ಪಾಕ ಬರ್ತದೆ. ಈ ಥರ ಒಂದೆಳೆ ಬರಬೇಕು ಪಾಕ. ಆವಾಗ ನೀಟಾಗಿ ಪಾಕ ಬಂದಿದೆ ಅಂತ ಅರ್ಥ. ಇವಾಗ ಪಾಕ ಬಂದಿದೆ ಅಂದಮೇಲೆ ನಾವು ಇವಾಗ ಏನು ಮಾಡಬೇಕು, ಕಡಲೆ ಹಿಟ್ಟು ಮತ್ತು ಅಡುಗೆ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಇದೇ ಪಾಕಕ್ಕೆ ಹಾಕಿ ನೀಟಾಗಿ ಒಂದು ಗಂಟು ಇರಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕೈ ಬಿಡ್ದೇ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಲ್ಲ. ಸ್ವಲ್ಪ ಗ್ಯಾಪ್ ಕೊಟ್ರೂ ತುಂಬ ಗಂಟಾಗ್ಬಿಡುತ್ತೆ. ಹಂಗಾಗಿ ನಾವು ಹಾಕಿದ ತಕ್ಷಣ ಅದು ಗಂಟು ಹೋಗೋವರೆಗೂ ನಾವು ಮಿಕ್ಸ್ ಮಾಡ್ಕೋತಾನೆ ಇರ್ಬೇಕು ಈ ಥರ. ನೋಡಿ ಇವಾಗ ಸ್ವಲ್ಪ ಗಂಟು ಹೋಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ. ಇನ್ನೊಂದು ಸ್ವಲ್ಪ ಆ ಗಂಟು ಹೋಗೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು.
ಇವಾಗ ಗಂಟೆಲ್ಲ ನೀಟಾಗಿ ಹೋಗಿದೆ. ಇವಾಗ ನಾವು ಎಣ್ಣೆ ಬಿಸಿಗಿಟ್ಟಿದ್ವಿ ಅಲ್ವಾ, ಆ ಎಣ್ಣೆನ ಡೈರೆಕ್ಟಾಗಿ ಇವಾಗ ಗಂಟು ಹೋದ ತಕ್ಷಣ ಕಡಲೆ ಹಿಟ್ಟು ಆ ಎಣ್ಣೆನ ಇಲ್ಲಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಹಿಟ್ಟನ್ನ ನಾವೇನು ಜಾಸ್ತಿ ಬೇಯಿಸೋ ಅಂತ ಅವಶ್ಯಕತೆ ಇಲ್ಲ. ಯಾಕಂದರೆ ಇವಾಗ ಕಡಲೆ ಹಿಟ್ಟು ಇವಾಗ ನಾವು ಪಾಕದಲ್ಲಿ ಮಿಕ್ಸ್ ಮಾಡಿರ್ತೀವಲ್ವ ಗಂಟೆಲ್ಲ ಹೋಗೋವರೆಗೆ, ಆವಾಗಲೇ ನೀಟಾಗಿ ಬೆಂದಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇವಾಗ ನಾವು ಎಣ್ಣೆ ಹಾಕಿದ ತಕ್ಷಣ ನೊರೆ ನೊರೆ ಥರ ಬಂದ್ಬಿಡುತ್ತೆ. ಆವಾಗ ಆ ನೊರೆ ಎಲ್ಲ ಹೋಗೋವರೆಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದಾಗ ನೊರೆ ಎಲ್ಲ ಕಂಪ್ಲೀಟ್ ಹೋಗುತ್ತೆ. ಆವಾಗ ಮತ್ತೆ ಎಣ್ಣೆನ ನಾವು ಹಾಕೋಬೇಕು. ಇದೇ ಥರ ನಾವು ಎಣ್ಣೆನ ಒಂದು 4 ಅಥವಾ 5 ಸಲ ಹಾಕೋಬೇಕಾಗತ್ತೆ. ಇದೇ ಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆನೂ ಅಷ್ಟೇ ಫ್ರೆಂಡ್, ಜಾಸ್ತಿ ಏನು ತಗೊಳ್ಳಲ್ಲ ಮೈಸೂರು ಪಾಕು. ಇವಾಗ ನಾನು ಎಣ್ಣೆ ಹಾಕ್ತಾ ಇರೋದು ಎರಡನೇ ಸಲ, ಇನ್ನೊಂದು 3 ಸಲ ಅಥವಾ ಇನ್ನೆರಡು ಸಲ ಹಿಡಿಯುತ್ತೆ ಅಷ್ಟೇ. ನಾವು ಎಲ್ಲಿವರೆಗೂ ಹಾಕಬೇಕು ಅಂದರೆ, ಇವಾಗ ನಾವು ಕಡಲೆ ಹಿಟ್ಟಿಗೆ ಅಡುಗೆ ಎಣ್ಣೆ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತೀವಿ ಅಲ್ವಾ, ಮಿಕ್ಸ್ ಮಾಡುವಾಗ ಅದು ಬಬಲ್ಸ್ ಬಬಲ್ಸ್ ಥರ ಬರ್ತಾ ಇರುತ್ತೆ. ಆವಾಗ ಬಂದು ಏನಾಗುತ್ತೆ, ಮತ್ತೆ ನಾರ್ಮಲ್ ಆಗುತ್ತೆ ಮೈಸೂರು ಪಾಕು. ಅಂದರೆ ತೆಳುವಿಗೆ ನಾರ್ಮಲಾಗಿ ಸುಮ್ಮನೆ ಕಡಲೆ ಹಿಟ್ಟು ನಾವು ಕಲಿಸ್ತೀವಲ್ವ, ಅದೇ ಥರ ಕಾಣಿಸುತ್ತೆ. ಆವಾಗ ನಾವೇನು ಮಾಡಬೇಕು, ಮತ್ತೆ ಎಣ್ಣೆ ಆ್ಯಡ್ ಮಾಡ್ಕೋಬೇಕು. ಯಾವಾಗ ನಾವು ಎಣ್ಣೆ ಹಾಕೋದನ್ನು ಸ್ಟಾಪ್ ಮಾಡಬೇಕು ಅಂದರೆ, ಇವಾಗ ನಾವು ಕಡಲೆ ಹಿಟ್ಟನ್ನ ನಾರ್ಮಲ್ ಮಿಕ್ಸ್ ಮಾಡಿದಾಗ ತೆಳು ತೆಳುವಾಗಿರುತ್ತೆ ಅಲ್ವಾ, ಆ ಥರ ಬರ್ದೇ ಸ್ವಲ್ಪ ಈ ಥರ ಬಬಲ್ಸ್ ಥರ ಬಂದಾಗ ನಾವು ಎಣ್ಣೆ ಹಾಕೋದನ್ನು ಸ್ಟಾಪ್ ಮಾಡ್ಕೋಬೇಕು. ಮತ್ತು ಇನ್ನೂ ಒಂದೇನೆಂದರೆ ಎಣ್ಣೆ ಬಿಟ್ಕೋಬೇಕು ಮೈಸೂರು ಪಾಕಲ್ಲಿ ಆದಷ್ಟು, ಆವಾಗ ನಾವು ಸ್ಟಾಪ್ ಮಾಡಬೇಕು. ನೋಡಿ, ಇವಾಗ ಈ ಥರ ಬಬಲ್ಸ್ ಥರ ಬಂದಿದೆ. ಇವಾಗ ನಾವು ಸ್ಟಾಪ್ ಮಾಡಬೇಕು ಎಣ್ಣೆ ಹಾಕೋದನ್ನು. ನೋಡಿ, ಈ ಥರ ತುಂಬ ನೊರೆ ನೊರೆ ಥರ ಬರಬೇಕು, ಆವಾಗ ನಾವು ಸ್ಟಾಪ್ ಮಾಡಬೇಕು ಎಣ್ಣೆ ಹಾಕೋದನ್ನು. ನೋಡಿ, ಈ ಥರ ಸೆಟ್ ಆದಮೇಲೆ ನಾವು ಆಫ್ ಮಾಡ್ಕೋಬೇಕು ಸ್ಟವ್ನ. ಆಮೇಲೆ ನಾನು ಇಲ್ಲಿ ಈ ಥರ ಬೌಲ್ ತಗೊಂಡಿದ್ದೀನಿ, ಡೀಪ್ ಇರೋ ಬೌಲ್ನ. ಮೈಸೂರು ಪಾಕ್ ಟ್ರೈ ಇದ್ದರೆ ಬೇಕಾದರೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಬೌಲ್ ತಗೊಂಡಿದ್ದೀನಿ ಈ ಥರ ಡೀಪ್ ಇರೋದನ್ನು. ಈ ಥರ ತಗೊಂಡು ಸುತ್ತ ಈ ಥರ ಸ್ವಲ್ಪ ಎಣ್ಣೆನ ಈ ಥರ ಹಚ್ಕೋಬೇಕು ನಾವು. ಆವಾಗ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ ಪರ್ಫೆಕ್ಟಾಗಿ ಮೈಸೂರು ಪಾಕು. ಇವಾಗ ಫ್ರೆಂಡ್, ನಾನು ಇವಾಗ ಮೈಸೂರು ಪಾಕ್ ಮಿಕ್ಸ್ನ ಈ ಬೌಲ್ಗೆ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಈ ಥರ ಒಂದೇ ಸತಿ ಹಾಕ್ಬಿಡ್ಬೋದು. ಇವಾಗ ನೋಡಿ, ಕರೆಕ್ಟಾಗಿ ಹಿಡಿಯುತ್ತೆ. ನೋಡಿ, ಈ ಥರ ನೀಟಾಗಿ ಎಲ್ಲನೂ ಈ ಥರ ಹಾಕ್ಬಿಟ್ಟು ಸೆಟ್ ಮಾಡಬೇಕು ನಾವು. ಒಂದು ಸ್ಪೂನ್ ತಗೊಂಡು ನೀಟಾಗಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ.
ನೋಡಿ, ಈ ಥರ ಎಲ್ಲನೂ ಒಂದು ಸ್ಪೂನಲ್ಲಿ ಈ ಥರ ತೆಗೆದು ನೀಟಾಗಿ ಫ್ಲ್ಯಾಟ್ ಮಾಡಿ ಬಿಡಬೇಕು. ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು. ನೀಟಾಗಿ ತಣ್ಣಗಾದ್ಮೇಲೆ ನಾವು ಶೇಪ್ ಕೊಟ್ಕೋಬೋದು ಮೈಸೂರು ಪಾಕ್ಗೆ. ನೋಡಿ, ಈ ಥರ ನಾವು ಬೌಲ್ಗೆ ಹಾಕಿದ್ಮೇಲೂ ಸುಮಾರು ಒಂದು 10 ನಿಮಿಷ ಇದೇ ಥರ ಬಿಸಿ ಇರುತ್ತೆ ತುಂಬಾ. ನೋಡಿ ಎಷ್ಟು ಕುದೀತಿದೆ. ಇನ್ನು ನಮಗೆ ಸುಮಾರು ಎಷ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ಇದೆಲ್ಲ ತಣ್ಣಗಾಗಿರುತ್ತೆ ಈ ಥರ ಕುದಿಯೋದೆಲ್ಲ. ಆವಾಗ ನಾವು ಕಟ್ ಮಾಡ್ಕೋಬೇಕು ಮೈಸೂರು ಪಾಕ್ನ. ನೋಡಿ ಫ್ರೆಂಡ್ಸ್, ನಾನು ಮೊದಲಿಗೆ ಇಲ್ಲಿ ಒಂದು ತಟ್ಟೆ ತಗೊಂಡಿದ್ದೀನಿ. ಈ ತಟ್ಟೆಗೆ ನಾನು ಮೈಸೂರು ಪಾಕ್ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೆ ಅಲ್ವಾ, ಆ ಮೈಸೂರು ಪಾಕ್ನ ಈ ತಟ್ಟೆಗೆ ಉಲ್ಟಾ ಮಾಡಿ ಹಾಕಬೇಕು. ನೋಡಿ, ಈ ಥರ ಹಾಕ್ಬಿಟ್ಟು ಸ್ವಲ್ಪ ನಾವು ಈ ಥರ ಕುಟ್ಟಿದ್ರೆ ಅದು ನೀಟಾಗಿ ಬಿಟ್ಕೊಬಿಡುತ್ತೆ ಮೈಸೂರು ಪಾಕು. ನೋಡಿ, ಈ ಥರ ಒಂದೆರಡು ಸಲ ಈ ಥರ ಕುಟ್ಟಿದ್ರೆ ಮೈಸೂರು ಪಾಕ್ ನೀಟಾಗಿ ಬಿಟ್ಕೊಬಿಡುತ್ತೆ. ನೋಡಿ, ಇವಾಗ ಪರ್ಫೆಕ್ಟಾಗಿ ಬಂದಿರುತ್ತೆ ಮೈಸೂರು ಪಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೈಸೂರು ಪಾಕ್. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಮೈಸೂರು ಪಾಕ್ಗೆ ನಾನು ಯಾವುದೇ ತುಪ್ಪ ಬಳಸ್ದೇನೆ ಪರ್ಫೆಕ್ಟಾಗಿ ಮಾಡ್ತೀನಿ ಅಂತ. ನೋಡಿ, ಜೇನು ಗೂಡಿನ ಥರನೇ ಬಂದಿದೆ ಮೈಸೂರು ಪಾಕು, ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ನಾನು ಕಟ್ ಮಾಡ್ತೀನಿ ನೋಡಿ ಮೈಸೂರು ಪಾಕ್ನ. ನೋಡಿ, ಮೈಸೂರು ಪಾಕು ತುಂಬ ಸಾಫ್ಟಾಗೂ ಇದೆ ಮತ್ತು ಡೀಪಾಗೂ ನೀಟಾಗಿ ಒಂದೇ ಥರ ಬಂದಿದೆ. ಒಂಥರ ಓಲ್ ಓಲ್ ಇರುತ್ತೆ ಅಲ್ವಾ ಮೈಸೂರು ಪಾಕ್, ಅದೇ ಥರನೇ ಬಂದಿದೆ ಇದನ್ನು. ಇವಾಗ ನಾನು ಫ್ರೆಂಡ್ಸ್ ಮೈಸೂರು ಪಾಕ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಒಂಥರ ತುಂಬ ಸಾಫ್ಟಾಗಿರೋದ್ರಿಂದ ಕಟ್ ಮಾಡೋದಕ್ಕೂ ಅಷ್ಟೇ ತುಂಬ ಈಸಿ ಆಗುತ್ತೆ. ಮತ್ತು ಎಷ್ಟು ಸಾಫ್ಟ್ ಇದೆ ಅಂದರೆ ತುಂಬಾ ಸಾಫ್ಟ್ ಇದೆ. ನೋಡಿ, ಹಾಫ್ ಆನ್ ಅವರ್ ಇಟ್ಟರೂ ತುಂಬ ಬಿಸಿ ಮುಟ್ಟೋದಕ್ಕೆ ಆಗ್ತಿಲ್ಲ, ಯಾಕಂದರೆ ನಾವು ಕುದಿಯೋ ಅಂತ ಎಣ್ಣೆ ಹಾಕಿದ್ವಿ ಅಲ್ವಾ, ಅದನ್ನು ಬಿಸಿ ಹೋಗಿಲ್ಲ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದರೆ ಮಧ್ಯದಲ್ಲೂ ಅಷ್ಟೇ. ಇವಾಗ ನಾವು ಮೈಸೂರು ಪಾಕ್ ನೋಡಿದ್ರೆ ಕೆಳಗಡೆ ಹೆಂಗಿರುತ್ತೆ ಅಂದರೆ ಸ್ವಲ್ಪ ಲೈಟ್ ಕಲರ್ ಇರುತ್ತೆ, ಮತ್ತು ಮಧ್ಯೆ ಮಧ್ಯೆ ಸ್ವಲ್ಪ ಡಾರ್ಕ್ ಕಲರ್ ಇರುತ್ತೆ. ಅದೇ ಥರನೇ ಬಂದಿದೆ ನೋಡಿ ಮೈಸೂರು ಪಾಕು. ಮತ್ತು ಇನ್ನೂ ಒಂದೇನೆಂದರೆ ಫ್ರೆಂಡ್, ಇವಾಗ ನಾವು ಸ್ಪೆಷಲ್ ಮೈಸೂರು ಪಾಕ್ ಮಾಡಬೇಕಂದ್ರೆ ಬರೀ ತುಪ್ಪ, ಎಣ್ಣೆ ಬದಲು ನಾವು ತುಪ್ಪ ಹಾಕೋಬೇಕು. ಇವಾಗ ನಾನು ಅಷ್ಟೊತ್ತಿಂದ ಹೇಗೆ ಮಾಡೋದು ಅಂತ ತೋರಿಸ್ದೆ ಅಲ್ವಾ ಮೈಸೂರು ಪಾಕು, ಸೇಮ್ ಅದೇ ಥರನೇ ಮಾಡೋದು ಮೈಸೂರು ಪಾಕ್ನ. ಆದರೆ ನಾವು ಎಣ್ಣೆ ಬದಲು ತುಪ್ಪ ಹಾಕಿರ್ತೀವಿ ಅಷ್ಟೇ. ಯಾವ ಥರ ಅಂತ ಅಂದರೆ ಇವಾಗ ಸೇಮ್ ಅದನ್ನು ಅಷ್ಟೇ ತುಪ್ಪ ಇದೇ ಥರ ಬಿಸಿ ಮಾಡಿಕೊಂಡು, ಅಂದರೆ ತುಂಬ ಜಾಸ್ತಿ ಹಾಕೋದೇನು ಬೇಡ. ಇವಾಗ ಇದನ್ನು ನಾವು ಒಂದು 4 ಅಥವಾ 5 ಸಲ ಹಾಕಿದ್ದೀವಿ ಎಣ್ಣೆನ ಅಂದರೆ, ಸ್ಪೆಷಲ್ ಮೈಸೂರು ಪಾಕ್ಗೆ ಅಂದರೆ ನಾವು 1 ಟೈಮ್ ಅಥವಾ 2 ಟೈಮ್ಸು ತುಪ್ಪನ ಬಿಸಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನಾವು ಕ್ವಾಂಟಿಟಿ ಯಾವ ಥರ ತಗೋಬೇಕಂದ್ರೆ ಸ್ಪೆಷಲ್ ಮೈಸೂರು ಪಾಕ್ಗೆ ಇವಾಗ ಒಂದು ಬಟ್ಲು ಸಕ್ಕರೆ ಆದರೆ ಒಂದು ಬಟ್ಲು ತುಪ್ಪ, ಒಂದು ಬಟ್ಲು ಕಡಲೆ ಹಿಟ್ಟು ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ತಗೋಬೇಕು. ಎಲ್ಲನೂ ಅಷ್ಟೇ ಸಕ್ಕರೆ, ಕಡಲೆ ಹಿಟ್ಟು ಮತ್ತು ತುಪ್ಪ ಇದಿಷ್ಟೂ ಸೇಮ್ ಸಮ ಪ್ರಮಾಣದಲ್ಲೇ ಇರಬೇಕು.
ಮತ್ತು ಇನ್ನೊಂದೇನೆಂದರೆ, ಇವಾಗ ನಾವು ಇದನ್ನು 4 ಸಲ ಎಣ್ಣೆ ಹಾಕಿದ್ವಿ ಅಲ್ವಾ ಬೇಯುವಾಗ ಕಡಲೆ ಹಿಟ್ಟಿಗೆ, ಅದು ಬಬಲ್ಸ್ ಥರ ಬರೋ ತನಕ ನಾವು ಹಾಕಿದ್ವಿ ಎಣ್ಣೆನ. ಆದರೆ ಸ್ಪೆಷಲ್ ಮೈಸೂರು ಪಾಕ್ಗೆ ನಾವು ಬಬಲ್ಸ್ ಬರ್ಸ್ಬಾರ್ದು ಜಾಸ್ತಿ, ಹಂಗೇನೆ ಇರಬೇಕು. ಬಬಲ್ಸ್ ಬಂದರೆ ಈ ಥರ ಎಲ್ಲ ಹೋಲ್ ಹೋಲಾಗ್ಬಿಡುತ್ತೆ ಒಳಗಡೆ, ಹಂಗಾಗಿ. ಮತ್ತು ತುಪ್ಪ ಹಾಕ್ಬೇಕಾದ್ರೂ ಅಷ್ಟೇ ಒಂದು ಸಲ ಎರಡು ಸಲ ಈ ಥರ ಹಾಕ್ಬಾರ್ದು. ಇವಾಗ ಒಂದೇ ಮೆಜರಲ್ಲಿ ನಾವು ತಗೊಂಡಿದ್ದೀವಿ ಎಲ್ಲನೂ ಅಂದರೆ, ಇವಾಗ ಕಡಲೆ ಹಿಟ್ಟು ಮತ್ತು ಸಕ್ಕರೆ ಎರಡೂ ನಾವು ಮಿಕ್ಸ್ ಮಾಡ್ತಾ ಇರುವಾಗ ನೀಟಾಗಿ ಚೆನ್ನಾಗಿ ಕಾದಿರೋ ಅಂಥ ತುಪ್ಪನ ನಾವೇನು ಮಾಡಬೇಕು, ಒಂದೇ ಸಲ ಹಾಕ್ಬಿಟ್ಟು ಬಬಲ್ಸ್ ಬರ್ಸ್ಬಾರ್ದು. ಬೇಗ ಸ್ವಲ್ಪ ಮಿಕ್ಸ್ ಮಾಡಿ ನಾವು ಕೆಳಗಡೆಗೆ ಇರಿಸ್ಬಿಟ್ರೆ ಅಷ್ಟಕ್ಕೆ ನಮಗೆ ಸ್ಪೆಷಲ್ ಮೈಸೂರು ಪಾಕ್ ಆಗುತ್ತೆ. ನೋಡಿ ಮೈಸೂರು ಪಾಕ್ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ನಾನು ಒಂಚೂರು ತುಪ್ಪ ಯೂಸ್ ಮಾಡ್ದೇನೆ, ಇಲ್ಲಿ ಬರೀ ಅಡುಗೆ ಎಣ್ಣೆಲೇ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಮಾಡಿದ್ದೀನಿ ಅಂತ ಮೈಸೂರು ಪಾಕ್ನ. ಯಾರೆಲ್ಲ ನನ್ನ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದ್ರಿ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಾನು ಮೈಸೂರು ಪಾಕ್ ಮಾಡೋದು ಹೇಳ್ಕೊಟ್ರದು ನಿಮ್ಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ಎಷ್ಟು ನೀಟಾಗಿ ಒಳಗಡೆ ಎಲ್ಲ ನೀಟಾಗಿ ಬಂದಿದೆ ಅಂತ. ನೋಡಿ ಇವಾಗ ನಾನು ಒಂದನ್ನು ಸ್ವಲ್ಪ ಮುರಿದು ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿರುತ್ತೆ ಅಂತ. ನೋಡಿ ಸಾಫ್ಟಾಗೂ ಇದೆ ಮತ್ತು ನೀಟಾಗಿ ಒಳಗಡೆನೂ ಅಷ್ಟೇ ಮೈಸೂರು ಪಾಕ್ ಯಾವ ಥರ ಇರುತ್ತೆ ಅದೇ ಥರನೇ ನೀಟಾಗಿ ಬಂದಿದೆ. ನನ್ನ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.